ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಇವತ್ತು ಕೂಡ ಒಂದು ಅದ್ಭುತವಾದ ಸಾಯಿ ಬಾಬಾನ ಚಮತ್ಕಾರವನ್ನ ಪವಾಡವನ್ನ ಕೇಳೋಣ ಸ್ನೇಹಿತರೆ. ಸಾಯಿ ಮಹಾರಾಜರು ಸದಾ ಉದ್ಗರಿಸುತ್ತಿದ್ದ ನುಡಿ ಒಂದಿತ್ತು, ಚಮತ್ಕಾರ್ಕೆ ಬಿನಾ ನಮಸ್ಕಾರ ನಹಿ ಮಿಲೇಗ. ಹೌದು, ಪವಾಡಗಳನ್ನ ಕಂಡಲ್ಲದೆ ಈತ ಪುಣ್ಯಪುರುಷ ಎಂದು ಒಪ್ಕೊಳ್ಳಲಾರರು ಜನರು. ಯಾಕಂದ್ರೆ ಗುರುತಿಸಬಲ್ಲ ಅಂತಹ ಚಕ್ಷುಗಳು ದುರ್ಬಲವಾಗಿರುತ್ತವೆ. ಬಾಬಾರವರು ತಮ್ಮ ಜೀವಿತ ಕಾಲದಲ್ಲಿ ನಂಬಲ ಸಾಧ್ಯವಾದ ಪವಾಡಗಳನ್ನು ಮಾಡಿದ್ದಿದೆ. ಹಾಗೆಯೇ ತಾನೊಬ್ಬ ನನ್ನದೆಂಬುದೇನಿಲ್ಲ, ಎಲ್ಲ ಅವಿನಿಚ್ಚ ಎಂದು ಸಾರಿ ಹೇಳಿದ್ದೂ ಇದೆ. ದೇವ ಪುರುಷರ ಪವಾಡಗಳನ್ನ ಇಂದ್ರಜಾಲ ಎಂದು ಅಣಕಿಸುತ್ತಾ ಸಂಶಯಾತ್ಮಕವಾಗಿ ಇಹದಲ್ಲೂ ಪರದಲ್ಲೂ ಸಲ್ಲದೆ ಹೋದವರು ಅನೇಕರಾದರೆ ಸತ್ಪುರುಷರ ಪವಾಡಗಳಿಂದ ದೊರೆತ ದಿವ್ಯಾನುಭವಗಳನ್ನ ಅನುಭವಿಸಿ ಈತನೇ ಭಗವಂತ ಎಂಬುದನ್ನ ಮನಗಂಡು ಅವರ ಪಾದ ಸೇವೆಯಿಂದ ಪುನೀತರಾದವರು ಅನೇಕ ಸುದೈವಗಳು ಇದ್ದಾರೆ. ವಾಸ್ತವ ಕರ್ಮದ ಫಲವನ್ನ ಯಾರೂ ಅನುಭವಿಸದೇ ಇರಲು ಸಾಧ್ಯವಿಲ್ಲ ಸ್ನೇಹಿತರೆ. ಹಾಗಾಗಿ ಕರ್ಮ ಫಲವನ್ನ ನಾವು ಅಂದ್ರೆ ಪ್ರಾರಬ್ಧ ಕರ್ಮವನ್ನ ನಾವು ಮೊದಲು ಕಳ್ಕೋಬೇಕು. ನಂತರ ನಾವು ಏನು ಪುಣ್ಯವನ್ನ ಗಳಿಸ್ತಾ ಹೋಗ್ತೀವಲ್ಲ ಇದೇ ಜನ್ಮದಲ್ಲಿ, ಅದು ನಮಗೆ ಒಳ್ಳೆಯ ರೀತಿಯಲ್ಲಿ ಫಲವಾಗಿ ಸಿಗ್ತಾ ಹೋಗುತ್ತೆ. ಹಾಗೆ ನಾವು ಹಿಂದಿನ ಜನ್ಮದಲ್ಲಿ ಏನು ಪ್ರಾರಬ್ಧ ಕರ್ಮಗಳನ್ನ ಪಡ್ಕೊಂಡು ಬಂದಿರ್ತೀವಲ್ಲ, ಅದನ್ನ ಗುರುವೇ ಹೇಳಿದಾರಲ್ಲ, ಬಾಬಾನೇ ಹೇಳಿದಾರೆ, ನೀನು ನಂಬಿಕೆ ವಿಶ್ವಾಸವಿಟ್ಟು ನನ್ನ ಪಾದಗಳ ಮೇಲೆ ಅರ್ಪಿಸು, ಈ ಜನ್ಮದಲ್ಲಾದ್ರೂ ನೀನು ಒಳ್ಳೆಯ ಗುಣಗಳೊಂದಿಗೆ ಒಳ್ಳೆಯದನ್ನೇ ಬಯಸ್ತಾ ಒಳ್ಳೆಯ ರೀತಿಯಲ್ಲಿ ಸಾಗು. ಆ ನಿನ್ನ ಪ್ರಾರಬ್ಧ ಕರ್ಮಗಳನ್ನ ನನ್ನ ಮೇಲೆ ತೆಗೆದುಕೊಂಡು ನನ್ನ ಮೇಲೆ ತೆಗೆದುಕೊಂಡು ನಿನ್ನ ಎಲ್ಲ ನೀಚಾತಿ ನೀಚ ಪಾಪಗಳನ್ನ ನಾನು ಕ್ಷಮಿಸ್ತೀನಿ, ಬದುಕಲು ನಿನಗೊಂದು ಅವಕಾಶವನ್ನ ಕೊಡ್ತೀನಿ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ ತಾನೆ. ಹಾಗಾದ್ರೆ ಸ್ನೇಹಿತರೆ, ನಾವೆಲ್ಲರೂ ಒಳ್ಳೆಯ ಕರ್ಮಗಳನ್ನ ಮಾಡ್ತಾ ಬಾಬಾನೊಂದಿಗೆ ನಮ್ಮ ಒಳ್ಳೆಯ ದೃಢವಾದ ವಿಶ್ವಾಸದ ಹೆಜ್ಜೆಯನ್ನು ಇಡ್ತಾ ಒಳ್ಳೆಯ ಕೆಲಸಗಳನ್ನೇ ಮಾಡ್ತಾ ಸದಾ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ ಒಳ್ಳೆಯ ರೀತಿಯಲ್ಲಿ ಬಾಳುವ ಕರ್ತವ್ಯವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಹೋದ್ರೆ ಸಾಕು, ನಮ್ಮ ಜೀವನದಲ್ಲಿ ನಾವು ಬಯಸಿದ್ದೆಲ್ಲ ತಾನಾಗಿ ಬಂದು ಸೇರ್ತಾ ಹೋಗುತ್ತೆ. ಹೀಗೆ ಸ್ನೇಹಿತರೆ, ಸುಶೀಲಮ್ಮನವರ ಕಣ್ಣಿಗೆ ದೃಷ್ಟಿಯು ಮಂದವಾಗಲು ಪ್ರಾರಂಭಿಸಿದ್ರಿಂದ ಅವರು ಸದಾಕಾಲ ಅದನ್ನೇ ಕುರಿತು ಚಿಂತಿಸ್ತಾ ಇದ್ರು. ತಮಗೆ ಕಣ್ಣುಗಳು ಸಂಪೂರ್ಣವಾಗಿ ಕಾಣಿಸದೆ ಹೋದಲ್ಲಿ ತಾವು ಬೇರೆಯವರನ್ನ ಅವಲಂಬಿಸಬೇಕಾಗುತ್ತದೆ ಹಾಗೂ ಅವರು ತಮ್ಮನ್ನ ಸರಿಯಾಗಿ ನೋಡಿಕೊಳ್ಳುವುದಿಲ್ಲವೆಂದು ಅವರು ಯಾವಾಗ್ಲೂ ಚಿಂತಿಸ್ತಿದ್ರು. ಅವರು ಯಾವಾಗ್ಲೂ ಚಿಂತಿಸ್ತಿದ್ರು. ಹಾಗಾಗಿ ಅವರು ಅನನ್ಯವಾಗಿ ಬಾಬಾರವರನ್ನ ಪ್ರಾರ್ಥಿಸ್ತಿದ್ರು. ಒಂದು ದಿನ ಅವರ ಕನಸಿನಲ್ಲಿ ಬಾಬಾರವರು ಕಾಣಿಸಿಕೊಂಡು ಅವರಿಗೆ ಕರ್ಮದ ನಿಯಮವನ್ನು ಕುರಿತು ತಿಳಿಸ್ತಾರೆ. ಬಾಬಾರವರು, ನಿನ್ನ ಕಣ್ಣಿನ ದೃಷ್ಟಿಯ ಬಗ್ಗೆ ಏಕೆ ಚಿಂತಿಸುತ್ತೀಯಾ? ನಿನಗೆ ಬೇಕೆಂದರೆ ಹೇಳು, ನಿನ್ನ ಕಣ್ಣಿನ ದೃಷ್ಟಿಯನ್ನು ನಾನು ದಯಪಾಲಿಸುತ್ತೇನೆ. ಆದರೆ ಒಂದು ಮಾತನ್ನ ನೆನಪಿನಲ್ಲಿಟ್ಟುಕೋ, ನಿನ್ನ ಮುಂದಿನ ಜನ್ಮದಲ್ಲಿ ಪುನಃ ಅದನ್ನೇ ಅನುಭವಿಸಬೇಕಾಗುತ್ತದೆ. ನನ್ನನ್ನ ಸೇರಿಸಿಕೊಂಡು ಯಾರೂ ಕರ್ಮದ ಫಲವನ್ನ ಅನುಭವಿಸುವುದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ನಿನ್ನ ಶೇಷ ಕರ್ಮವನ್ನು ಈ ಜನ್ಮದಲ್ಲಿ ಅನುಭವಿಸುವೆಯೋ ಅಥವಾ ಮುಂದಿನ ಜನ್ಮದಲ್ಲೂ ಅನುಭವಿಸುವೆಯೋ ಎಂಬುದನ್ನ ಗಂಭೀರವಾಗಿ ಯೋಚಿಸು, ನೀನೇ ನಿರ್ಧರಿಸು ಎಂದು ನುಡಿದರು. ಬಾಬಾರವರಿಗೆ ತಮ್ಮ ಮನಸ್ಸಿನ ಇಚ್ಛೆಯನ್ನು ತಿಳಿಸುವ ಮೊದಲೇ ಅವರಿಗೆ ನಿದ್ರೆಯಿಂದ ಎಚ್ಚರವಾಗ್ಬಿಡುತ್ತೆ. ಆದರೂ ತಮ್ಮ ಕಣ್ಣಿನ ದೃಷ್ಟಿಯನ್ನ ಸರಿ ಮಾಡುವಂತೆ ಮತ್ತೆ ಮರುದಿನ ಪರಿಪರಿಯಾಗಿ ಬಾಬಾನಲ್ಲಿ ಪ್ರಾರ್ಥಿಸ್ತಾರೆ.
ಪ್ರಾರ್ಥಿಸುವುದನ್ನ ಅವರು ನಿಲ್ಲಿಸೋದೇ ಇಲ್ಲ, ಪ್ರಾರ್ಥಿಸ್ತಾನೆ ಇರ್ತಾರೆ. ವೈದ್ಯರು ಅವರಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡ್ತಾರೆ. ಹಾಗೆ ಅವರ ಕಣ್ಣುಗಳಿಗೆ ಪಟ್ಟಿಯನ್ನು ಸುತ್ತಿ ಮನೆಗೆ ಕಳಿಸ್ತಾರೆ. ಒಂದು ರಾತ್ರಿ ಅವರು ತಮ್ಮ ಮನೆಯ ಮಾಳಿಗೆಯ ಮೇಲೆ ಮಲಗಿದ್ದಾಗ ಅವರ ಕಣ್ಣುಗಳಿಗೆ ಬಾವಲಿಯು ಬಡಿದು ಅವರ ಕಣ್ಣುಗಳಿಗೆ ಹಾಕಲಾದ ಪಟ್ಟಿಯು ಬಿದ್ದು ಹೋಗುತ್ತೆ. ಅವರು ಕೂಡಲೇ ಮೇಲೆದ್ದು ಕುಳಿತುಕೊಳ್ತಾರೆ. ಅವರ ಕಣ್ಣುಗಳಿಂದ ಧಾರಾಕಾರವಾಗಿ ರಕ್ತ ಸುರಿಯತೊಡಗುತ್ತೆ. ಅವರನ್ನ ಪರೀಕ್ಷೆ ಮತ್ತೆ ಅವರನ್ನ ಆಸ್ಪತ್ರೆಗೆ ಸೇರಿಸಿದಾಗ ಅವರನ್ನ ಪರೀಕ್ಷಿಸಿದ ವೈದ್ಯರು ಕಣ್ಣುಗಳಿಗೆ ಬಹಳ ವಾಸಿಯಾಗದಷ್ಟು ಹಾನಿಯಾಗಿದೆ, ಇನ್ನೆಂದು ಕಣ್ಣು ಕಾಣುವುದು ಅಸಾಧ್ಯ ಅಂತ ಹೇಳಿ ಸುಶೀಲಮ್ಮನವರಿಗೆ ತಿಳಿಸ್ತಾರೆ. ಆದ್ರೂ ಸುಶೀಲಮ್ಮನವರು ವೈದ್ಯರ ವೈದ್ಯರೇ, ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಆ ಎಲ್ಲ ಪ್ರಯತ್ನಗಳನ್ನ ನೀವು ಮಾಡಿ, ಮಿಕ್ಕಿದ್ದನ್ನು ನಾನು ನನ್ನ ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ ಅಂತ ಹೇಳಿ ಅವ್ರು ಹೇಳ್ತಾರೆ. ಹಾಗಾಗಿ ವೈದ್ಯರು ಅವರನ್ನ ಎಷ್ಟು ವೈದ್ಯರು ಸಹ ಅವರಿಗೆ ಎಷ್ಟು ಸಾಧ್ಯವೋ ಅಷ್ಟು ಚಿಕಿತ್ಸೆಯನ್ನ ಕೊಡ್ತಾರೆ. ಹಾಗೆ ಅವರನ್ನ ಆಸ್ಪತ್ರೆಯಲ್ಲಿ ಕೆಲವು ದಿನಗಳ ಮಟ್ಟಿಗೆ ಇರ್ಲಿಕ್ಕೆ ಅವಕಾಶವನ್ನು ಮಾಡ್ಕೊಡ್ತಾರೆ. ಆ ರಾತ್ರಿ ಅವರ ಕನಸಿನಲ್ಲಿ ಬಾಬಾರವರು ಕಾಣಿಸಿಕೊಳ್ತಾರೆ. ಹಾಗೆ ಒಂದು ದಿನ ರಾತ್ರಿ ಬಾಬಾರವರು ಮತ್ತೆ ಅವರ ಕನಸಿನಲ್ಲಿ ಕಾಣಿಸ್ಕೊಳ್ತಾರೆ. ಬಾಬಾರವರು ಅವರ ಕಣ್ಣುಗಳಿಗೆ ಸುತ್ತಿದ್ದ ಪಟ್ಟಿಯನ್ನು ಬಿಚ್ಚಬೇಡ ಅಂತಾನು ಹೇಳ್ತಾ, ಹಾಗೆ ನಿನ್ನ ಕಣ್ಣುಗಳು ತುಂಬಾ ಚೆನ್ನಾಗಿ ವಾಸಿ ಆಗತ್ತೆ, ನಿನಗೆ ಮೊದಲಿನಂತೆ ಕಣ್ಣು ಕಾಣುತ್ತೆ ಅಂತೇಳಿ ಆಶೀರ್ವಾದವನ್ನ ಮಾಡಿ ಹೋಗ್ತಾರೆ. ಹಾಗೆ ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಅವರು ಹತ್ರ ತಮ್ಮ ಕಣ್ಣನ್ನ ಪರೀಕ್ಷೆ ಮಾಡ್ರಿ ಅಂತ ಹೇಳ್ತಾರೆ. ಪರೀಕ್ಷಿಸಿದ ವೈದ್ಯರಿಗೆ ಆಶ್ಚರ್ಯ ಕಾದಿರುತ್ತೆ. ಯಾಕಂದ್ರೆ ಬಾಬಾರವರು ಮಾಡಿದ ಪವಾಡದಿಂದ ಸುಶೀಲಮ್ಮನವರ ಕಣ್ಣುಗಳು ಮೊದಲಿನಂತೆ ಎಲ್ಲವನ್ನ ಸ್ವಚ್ಛವಾಗಿ ನೋಡಬಲ್ಲವಾಗಿರ್ತವೆ. ಎಲ್ಲ ಅವರು ಸ್ವಚ್ಛವಾಗಿ ಎಲ್ಲದೂ ಅವರಿಗೆ ಕಾಣಿಸ್ತಾ ಇರ್ತದೆ. ಈಗ ಸುಶೀಲಮ್ಮನವರಿಗೆ ತಮ್ಮ ಮುಂದಿನ ಜನ್ಮವನ್ನ ಕುರಿತು ಚಿಂತೆ ಪ್ರಾರಂಭವಾಗುತ್ತೆ. ಹಾಗಾಗಿ ಮತ್ತೆ ಬಾಬಾರವರನ್ನ ಪ್ರಾರ್ಥನೆ ಮಾಡಲು ಪ್ರಾರಂಭಿಸ್ತಾರೆ. ಮತ್ತೆ ಕನಸಿನಲ್ಲಿ ಕಾಣಿಸ್ಕೊಳ್ತಾರೆ ಬಾಬಾರವರು. ಈ ಈಗ ನೀನು ಹನ್ನೊಂದು ಅಂಧರಿಗೆ ಆಹಾರವನ್ನು ನೀಡಿ ಹನ್ನ ಹನ್ನೊಂದು ತೆಂಗಿನಕಾಯಿಗಳನ್ನ ದೇವರಿಗೆ ಅರ್ಪಿಸು, ಆಗ ನೀನು ಎಲ್ಲ ಕೆಟ್ಟ ಕರ್ಮಗಳಿಂದ ಶಾಶ್ವತವಾಗಿ ಮುಕ್ತಿಯನ್ನು ಪಡೆಯುತ್ತೀಯ, ಇದು ನನ್ನ ಆಶೀರ್ವಾದವಾಗಿದೆ ಅಂತ ಹೇಳಿ ಪರಿಹಾರ ಕೊಟ್ಟು ಹೋಗ್ಬಿಡ್ತಾರೆ. ಸುಶೀಲಮ್ಮನವರು ಬಾಬಾರವರ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸಿ ಮನಃಶಾಂತಿಯನ್ನ ಜೀವನದಲ್ಲಿ ಪಡೀತಾರೆ ಸ್ನೇಹಿತರೆ. ಸುಶ್ರೀ ಬಾಬಾರವರು ತಮ್ಮ ಬಳಿ ಬರ್ತಿದ್ದ ಭಕ್ತರಿಗೆ ಅನೇಕ ರೀತಿಯಲ್ಲಿ ಗ್ರಂಥಗಳನ್ನ ಪಾರಾಯಣ ಮಾಡ್ಲಿಕ್ಕೆ, ಮಂತ್ರ ಜಪವನ್ನ ಮಾಡ್ಲಿಕ್ಕೆ ಹೇಳ್ತಾ ಇದ್ರು. ಹಾಗೆ ಅನೇಕ ರೀತಿಯಲ್ಲಿ ಅವರಿಗೆ ದೇವರ ಕಥೆಗಳನ್ನ ಕೇಳ್ರಿ, ಲೀಲೆಗಳನ್ನ ಆಲಿಸ್ರಿ, ಹಾಗೆ ಒಳ್ಳೆಯ ಉದ್ದೇಶಗಳಿಂದ ನಿಮ್ಮ ಜೀವನವನ್ನ ಗುರಿಯತ್ತ ಸಾಗಿಸ್ರಿ, ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯ ರೀತಿಯಲ್ಲಿ ಯೋಚಿಸ್ರಿ ಅಂತ ಹೇಳಿ ಸದಾ ಹೇಳ್ತಾ ಸ್ನೇಹಿತರೆ, ನಾವು ಸಹ ಅನೇಕ ರೀತಿಯಲ್ಲಿ ಕಷ್ಟ ಕಾರ್ಪಣ್ಯಗಳಿಗೆ ಸಿಲುಕಾಕೊಂಡಿರ್ತೀವಿ. ಇದಕ್ಕೊಂದೇ ಒಂದು ಪರಿಹಾರ ಏನಪ್ಪಾ ಅಂದ್ರೆ, ನಾವು ಶುದ್ಧವಾದ ಮನಸ್ಸಿನ ಆಲೋಚನೆಗಳನ್ನ ಇಟ್ಕೊಳ್ಳೋದ್ರ ಜೊತೆಗೆ ಪ್ರಾಮಾಣಿಕವಾಗಿ ನಮ್ಮ ಪ್ರಯತ್ನವನ್ನ ಮಾಡ್ಬೇಕು, ಭಗವಂತನ ನಾಮ ಜಪವನ್ನ ಮಾಡ್ತಾ ಹೋಗ್ಬೇಕು, ಒಳ್ಳೆಯದನ್ನೇ ಬಯಸ್ಬೇಕು, ಒಳ್ಳೆಯ ಉದ್ದೇಶಗಳನ್ನ ಇಟ್ಕೊಳ್ತಾ ನಮ್ಮನ್ನ ನಾವು ಈ ರೀತಿಯಾಗಿ ಬದಲಾಯಿಸ್ಕೊಳ್ತಾ ಹೋದ್ರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಒಳ್ಳೊಳ್ಳೆಯ ಪವಾಡಗಳು ಎದುರಾಗ್ತವೆ. ಹಾಗೆ ನಾವು ಯಾವುದೆಲ್ಲ ಜೀವನದಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಿದೀವಲ್ಲ, ಆ ಎಲ್ಲ ಸಮಸ್ಯೆಗಳು ಒಂದೊಂದಾಗಿ ಮಾಯವಾಗ್ತಾ ಹೋಗ್ತವೆ ಸ್ನೇಹಿತರೆ. ಇದರಲ್ಲಿ ಸಂದೇಹವೇ ಇಲ್ಲ. ಗುರುವಿನ ಅನುಗ್ರಹ ಆಶೀರ್ವಾದವೇ ಆಗಿರುತ್ತೆ. ಗುರುವು ಒಮ್ಮೆ ನಮ್ಮ ಜೀವನದಲ್ಲಿ ಆಗಮಿಸಿದ್ದಾರೆ ಅಂದ್ರೆ ಖಂಡಿತವಾಗಿಯೂ ನಮ್ದು ಯಾವುದೋ ಜನ್ಮದ ಪ್ರಾರಬ್ಧ ಪುಣ್ಯದ ಫಲವೇ ಆಗಿರುತ್ತೆ. ಹಾಗಾಗಿ ಬಾಬಾ ನಮ್ಮ ಜೀವನದಲ್ಲಿ ಆಗಮಿಸಿದ್ದಾರೆ ಅಂದ್ರೆ ನಮ್ಮ ಎಲ್ಲ ಕರ್ಮಗಳು, ಎಲ್ಲ ಸಮಸ್ಯೆಗಳು ಪರಿಹಾರ ಆಗುವ ಸಮಯ ಕೂಡಿ ಬಂದಿದೆ ಅಂತಾನೆ ಇದರ ಅರ್ಥ.
ಹಾಗಾಗಿ ನಾವೆಲ್ಲರೂ ಬಾಬಾನಲ್ಲಿ ದೃಢವಾದ ವಿಶ್ವಾಸ ನಂಬಿಕೆ ಇಟ್ಟು ನಮ್ಮ ಎಲ್ಲ ಚಿಂತೆ ಸಮಸ್ಯೆಗಳನ್ನು ಬಾಬಾನ ಪಾದಗಳ ಮೇಲೆ ಹಾಕಿ ನಿಶ್ಚಿಂತೆಯಿಂದ ನಮ್ಮ ಕೆಲಸವನ್ನ ನಾವು ಮಾಡ್ತಾ ಹೋದ್ರೆ, ತಾಳ್ಮೆ ಇಟ್ಟು ಶ್ರದ್ಧೆ ಇಟ್ಟು ನಮ್ಮ ಕೆಲಸದಲ್ಲಿ ನಾವು ಸಾಕ್ತಾ ಹೋದ್ರೆ ಖಂಡಿತವಾಗಿಯೂ ಆ ಸಮಸ್ಯೆಗಳು ಎಲ್ಲವೂ ಮಾಯವಾಗ್ತಾ ಹೋಗ್ತವೆ. ಯಾಕಂದ್ರೆ ಬಾಬಾನೇ ಆ ಸಮ ನಾವೆಲ್ಲ ಬಾಬಾನ ಮೇಲೆ ಹಾಕಿದೀವಲ್ಲ ಆ ಸಮಸ್ಯೆಗಳನ್ನ, ಬಾಬಾನೇ ಆ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡ್ತಾ ಮಾಡ್ತಾ ನಾವು ಬಯಸಿದ ಜೀವನವನ್ನ ನಮಗೆ ಕೊಡ್ತಾ ಹೋಗ್ತಾರೆ. ಸುಖ ಶಾಂತಿ ನೆಮ್ಮದಿಯನ್ನ ನಮ್ಮ ಜೀವನದ ತುಂಬಾ ತುಂಬ್ತಾ ಹೋಗ್ತಾರೆ. ಅದಕ್ಕೆ ಪ್ರತಿಯಾಗಿ ನಾವೇನ್ ಮಾಡ್ಬೇಕು? ಒಳ್ಳೆಯದ್ರ ಬಗ್ಗೆ ಆಲೋಚನೆ ಮಾಡ್ಬೇಕು, ಒಳ್ಳೆಯದನ್ನೇ ಮಾಡ್ಬೇಕು, ಒಳ್ಳೆಯದನ್ನೇ ಯಾವಾಗ್ಲೂ ಯೋಚಿಸ್ಬೇಕು, ಒಳ್ಳೆಯ ರೀತಿಯಲ್ಲಿ ನಮ್ಮ ಜೀವನವನ್ನ ಕೊಂಡೊಯ್ಯುವುದರತ್ತ ನಮ್ಮ ಗಮನವನ್ನ ಹರಿಸ್ಬೇಕು ಸ್ನೇಹಿತರೆ. ಈ ರೀತಿಯಾಗಿ ನಾವು ಕೂಡ ನಮ್ಮಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನ ಮಾಡ್ಕೊಳ್ತಾ ಹೋದ್ರೆ ಖಂಡಿತವಾಗಿಯೂ ನಮ್ಮ ಜೀವನ ಅದ್ಭುತವಾದ ಒಂದು ತಿರುವನ್ನ ಪಡ್ಕೊಳ್ಳೋದ್ರಲ್ಲಿ ಸಂದೇಹವೇ ಇಲ್ಲ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.